ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಅತಿ ಆರೋಗ್ಯಕ್ಕೆ ಒಳ್ಳೆಯದಾಗಿರುವ ಕೆಸುವಿನ ಎಲೆಯ ವಡೆ ಮಾಡೋಣ. ಹೃದಯದ ಆರೋಗ್ಯ, ಕಣ್ಣಿನ ದೃಷ್ಟಿ, ಕಿಡ್ನಿ ಸ್ಟೋನ್ ನಿವಾರಣೆಗೆ ಇದು ಬಹಳ ಮುಖ್ಯವಾಗಿದ್ದು, ನಮ್ಮ ಆರೋಗ್ಯನ ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ವರ್ಷಕ್ಕೊಂದು ಸಾರಿ ಈ ಕೆಸು ಎಲೆ ತಿನ್ನಬೇಕು ಅಂತ ಹೇಳ್ತಾರೆ. ಅಗದಿ ಕ್ರಿಸ್ಪಿಯಾಗಿರುವ ಈ ವಡೆನ ಹೇಗೆ ಮಾಡೋದಂತ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಈಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 6 ಎಲೆಗಳನ್ನು ತಗೊಂಡಿದ್ದೀನಿ. ಅದರ ಹಿಂದ್ಗಡೆ ಭಾಗದಲ್ಲಿ ದಪ್ಪವಾದ ದಿಂಡು ಇರುತ್ತೆ, ಅದನ್ನು ಚಾಕುವಿನ ಸಹಾಯದಿಂದ ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಪೂರ್ತಿಯಾಗಿ ತೆಗಿಬೇಕು. ಅದಾದಮೇಲೆ ಲಟ್ಟಣಿಗೆಯಿಂದ ಪೂರ್ತಿಯಾಗಿ ಸಾಫ್ ಮಾಡ್ಕೊಳ್ಳೋದು. ಸುತ್ತುವಾಗ ಏಳಬಾರ್ದು ಅಂತ ಈ ಥರ ಪೂರ್ತಿಯಾಗಿ ಸಾಫ್ ಮಾಡ್ಕೊಳ್ಳೋದು ಅಷ್ಟೇ. ಎಲ್ಲ ಎಲೆಗಳದ್ದು ತಕ್ಕೊಂಡಾದಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಅದರಲ್ಲಿ ತೊಳಿಬೇಕು. ತೊಳೆದಾದಮೇಲೆ ಒಂದು ಕಾಟನ್ ಬಟ್ಟೆಯಿಂದ ಸ್ವಚ್ಛಾಗಿ ಒರೆಸ್ಕೊಳ್ಬೇಕು. ಮುಂದ್ಗಡೆ ಭಾಗ ಹಿಂದ್ಗಡೆ ಭಾಗನ ಸ್ವಚ್ಛವಾಗಿ ಒರೆಸ್ಕೋಬೇಕು. ಇದಕ್ಕೆ ಹಿಟ್ಟು ರೆಡಿ ಮಾಡೋಣ. 2 ಕಪ್ನಷ್ಟು ನಾನು ಇಲ್ಲಿ ಬೇಸನ್ ಹಿಟ್ಟನ್ನು ತೊಗೊಂಡಿದ್ದೀನಿ. ನಮ್ಮ ಸೈಡ್ ಇದನ್ನು ಹಸಿಬೇಳೆ ಹಿಟ್ಟು ಅಂತ ಹೇಳ್ತಾರೆ. 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, 2 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ಸ್ವಲ್ಪ ಉಪ್ಪು, 1 ಟೀ ಸ್ಪೂನಷ್ಟು ಧನಿಯಾ ಪೌಡರ್, 1 ಟೀ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಎಳ್ಳು, ಬಿಳಿ ಎಳ್ಳು, 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಟೀ ಸ್ಪೂನಷ್ಟು ಅಜ್ವಾನ, 1 ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕಿ ಒಂದು ಟೈಮು ಮಿಕ್ಸ್ ಮಾಡ್ಕೊಳ್ಳಿ. ಬೌಲ್ನಲ್ಲಿ ಹುಣಸೆ ನೀರು ಬೆಲ್ಲವನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡ್ಕೊತ ಗಟ್ಟಿಯಾದ ಕನ್ಸಿಸ್ಟೆನ್ಸಿಯನ್ನು ಮಾಡ್ಕೊಳ್ಳಿ. ಅಗದಿ ತೆಳುವಾಗಿ ಬೇಡ. ನಾವು ಯಾವಾಗಲೂ ಕೇಸು ಎಲೆನ ಅಡುಗೆಗೆ ಉಪಯೋಗಿಸುವಾಗ ಇದ್ರ ಜೊತೆಗೆ ಹುಣಸೆ ಹಣ್ಣನ್ನು ಮಿಕ್ಸ್ ಮಾಡಬೇಕು. ಯಾಕಂದರೆ ಬಾಯಿ ತುರಿಸುವ ಸಮಸ್ಯೆ ಕಾಣೋದಿಲ್ಲ ಅಂತ ಇದನ್ನು ಉಪಯೋಗಿಸ್ತಾರೆ. ನೋಡಿ, ಈ ರೀತಿ ಇದ್ದರೆ ಸಾಕು. ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು.
ಈಗ ಒಂದೊಂದಾಗಿ ಎಲೆಗೆ ಬ್ಯಾಕ್ ಸೈಡು ಹಚ್ಕೋಬೇಕು. ಪೂರ್ತಿಯಾಗಿ ಹಚ್ಕೊಂಡು ಒಂದರ ಮೇಲೊಂದು ಹಾಕ್ತಾ ಹೋಗಬೇಕು. ಒಂದು ಎಲೆ ಈ ರೀತಿ ಇಟ್ಟರೆ ಒಂದು ಎಲೆನ ಇದರ ಅಪೋಸಿಟ್ ಇಟ್ಟು ಬ್ಯಾಕ್ ಸೈಡು ಹಚ್ಕೋಬೇಕು. ದೊಡ್ಡದಾಗಿರೋ ಎಲೆನ ಮೊದಲಿಗೆ ಹಚ್ಕೊಂಡು ಅದನ್ನು ಕೆಳಗಡೆ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾಗಿರೋದನ್ನು ಮೇಲ್ಗಡೆ ಹಾಕ್ಕೊಂಡು ಬರ್ಬೋದು. ಈಗ ನಾನು 6 ಎಲೆಗಳಿಗೆ ಹಚ್ಕೊಂಡೆ. 4 ಸೈಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಅದರ ಮೇಲ್ಗಡೆ ಸ್ವಲ್ಪ ಹಚ್ಕೊಳ್ಬೇಕಾಗತ್ತೆ ಹಿಟ್ಟು. ಈಗ ನಿಧಾನವಾಗಿ ಟೈಟಾಗಿ ರೋಲ್ ಮಾಡಿಕೊಳ್ರಿ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಇದರ ಮೇಲ್ಗಡೆ ಇಲ್ಲಿ ನಾನು ಇಡ್ಲಿ ಪಾತ್ರೆನೂ ಉಪಯೋಗಿಸ್ತಾ ಇದ್ದೀನಿ. ಇದರ ಮೇಲ್ಗಡೆ ಮಾಡಿಟ್ಕೊಂಡಿರುವ ಕೇಸು ಎಲೆನ ಇಟ್ಟಿದ್ದೀನಿ. ಇದನ್ನು ಇಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ 15 ಅಥವಾ 20 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ತಣ್ಣಗಾಗಲು ಬಿಟ್ಟು ಆಮೇಲೆ ಒಂದೊಂದಾಗಿ ಈ ಥರ ಚಿಕ್ಕ ಚಿಕ್ಕಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಈ ಥರ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಸೊ ಈಗೆಲ್ಲ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ನಾವು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕಟ್ಲೆಟ್ನ ಹೇಗೆ ಫ್ರೈ ಮಾಡ್ಕೋತೀವಲ್ಲ, ಆಲೂಗಡ್ಡೆ, ಪನ್ನೀರು ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಭಾಗ ಸ್ವಲ್ಪ ಕೆಂಪಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಹೊಳಿಸಾಕ್ಬಿಟ್ಟು ಅದನ್ನು ಕೂಡ ಕೆಂಪಾಗಿ ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸ್ ಸ್ಟೋವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಈ ರೆಸಿಪಿನ ಸಾಯಂಕಾಲ ಸ್ನ್ಯಾಕ್ಸ್ ಆಗಿಯೂ ಬಳಸ್ಬೋದು. ರೈಸ್ ಸಾಂಬಾರು ಜೊತೆನೂ ಹಂಚಿಕೊಂಡು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ.
ಬಿಸಿ ಬಿಸಿಯಾದ Kesu ಎಲೆಯ ವಡೆ ರೆಡಿ ಆಯಿತು. ಇದನ್ನು ಕಟ್ಲೆಟ್ ಅಂತ ಕೂಡ ಕರಿಬೋದು. ನೀವು ಕೂಡ ಈ ರೆಸಿಪಿನ ಇವತ್ತೇ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ, ಬೇರೆಯವರಿಗೂ ಕೂಡ ಇದನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ರುಚಿ ರುಚಿಯಾದ ಹೆಲ್ದಿಯಾದ ರೆಸಿಪಿಯನ್ನು ಮತ್ತೆ ನಿಮಗೆ ತೋರಿಸ್ತೀನಿ. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.